ಸಾಂತ್ಯಗುತ್ತದ ಈ ಧರ್ಮನೇಮ ಕಾರ್ಯಕ್ರಮವು ಬೈದಿನ ಮಾತ ಪತ್ರಕರ್ತರೆ, ಅಂಚನೆ ಈ ಕಿನ್ಯ ಮಲರಾಯ ಧೂಮಾವತಿ ಬಂಟ ದೇವಳೆಗ್ ಸಾಂತ್ಯಗುತ್ತುಡು ಈ ಕೊರ್ಪಿನ ಧರ್ಮನೇಮದ ಸಮಿತಿದ ಪ್ರಧಾನ ಸಂಚಾಲಕರಾಯಿನ ಡಾಕ್ಟರ್ ಮೋಹನ್ ದಾಸ್ ಉಲ್ಲೇರು, ಕಾರ್ಯಾಧ್ಯಕ್ಷರಾಯಿನ ಸಾಂತಿಗುತ್ತು ಶಿವರಾಮ್ ಶೆಟ್ರುಲ್ಲೇರು, ಅಂಚನೆ ಸಾಂತಿಗುತ್ತು ಸದಾನಂದ ಶೆಟ್ರುಲ್ಲೇರು. ಆಯ್ತೊಟ್ಟಿಗೆ ಎಂಕಲ್ನ ಪಿರಂಜ್ ಕಾರ್ಯಾಧ್ಯಕ್ಷರಾಯಿನ ರಮನಾಥ್ ಕಾವೇರು, ಪ್ರಭಾಕರ್ ಸಾಮಾನಿ, ಕೋಶಾಧಿಕಾರಿ అయిన ಡಾಕ್ಟರ್ ಕಿಶೋರ್ ಶೆಟ್ಟಿ, ಪಿರಂಜಿ ಪ್ರಧಾನ ಸಂಚಾಲಕರಾಯಿನ ರವಿರಾಜ್ ರೈ ಸಾಂತಿಗುತ್ತು, ತೊಟ್ಟಿಗೆ ಎಂಕಲ್ನ ಸಾಮಾಜಿಕ ಜಾಲತಾಣ ಪ್ರಮುಖರಾಯಿನ ಸಾಹಸ್ ಆಳ್ವ ಸಾಂತಿಗುತ್ತು ಮಿಕ್ಲೇಲ್ನ ಯಾನ್ ಈ ಸಂದರ್ಭಡು ಸ್ವಾಗತ ಮಲ್ತೊಂದು ಶ್ರೀ ಮಲರಾಯ ಧೂಮಾವತಿ ಬಂಟ ದೇವಲೆಗ್ ಧರ್ಮನೇಮ ನಡಪುನ ಈ ಕಾರ್ಯಕ್ರಮದ ಬಗ್ಗೆ ಸಾರ್ವಜನಿಕರಿಗೆ ಬೊಕ ಮಾತೆರೆಗ್ಲ ಎಂಕುಲು ಪತ್ರಿಕೆ ಬೊಕ ಆಹ್ವಾನ ಮಾತ ಕೊರ್ತ. ಆಂಡಲ ಸಾಂಪ್ರದಾಯಿಕವಾದ ಒಂಜಿ ಪತ್ರಿಕಾಗೋಷ್ಠಿ ಮಲ್ತದು ಐನು ಎಂಕಲ್ನ ಕಾರ್ಯಕ್ರಮ ದಾದೊಂಡು ಒಂದು ಮಸ್ತ್ ಜನ ತೆರಿಯರಂಡು ಲಕ್ಷಾಂತರ ಜನಗಳಿಗೆ ತೆರಿಯೋಡು ಪನ್ಪ ದೃಷ್ಟಿಡ್ ನಿಕ್ಲೆನ ಇದ ಈ ಕಾರ್ಯಕ್ರಮ ನಿಕ್ಲೆನ ಮಾತ ಪಿರರ ಸ್ವಾಗತ ಮಲ್ತೊಂದುಲ್ಲ. ಈ ಧರ್ಮನೇಮದ ರೂಪುರೇಷೆ ಕಾರ್ಯಕ್ರಮದ ಬಗ್ಗೆ ಎಂಕಲ್ನ ನೆತ್ತ ಪ್ರಧಾನ ಸಂಚಾಲಕರಾಯಿನ ದುರ್ಗಾ ಪರಮೇಶ್ವರ ದೇವಸ್ಥಾನದ ಆಡಳಿತ ಮುಕ್ತೇಶ್ವರಾಯನ ಡಾಕ್ಟರ್ ಮೋಹನ್ ದಾಸ್ ರೈ ಒಂಚೂರು ವಿಶ್ಲೇಷಣೆ ಮಲ್ತ್ ಪನೊಡು ಪಂಡದು ಕೇನೊಂದುಲ್ಲೆ.
ನಮ್ಮ ಈ ತುಳುನಾಡಿನ ಐತಿಹಾಸಿಕ ಪರಂಪರೆಯಿಂದ ಬಂದಂತಹ ಪ್ರತಿಷ್ಠಿತ ಬಂಟ ಮನೆತನವಾದ ಸಾಂತ್ಯಗುತ್ತುವಿನ ಈ ಧರ್ಮದ ಜಾಗೆಯಲ್ಲಿ ನಲವತ್ತು ದಶಕಗಳ ಬಳಿಕ ನಡೆಯುವಂಥ ಈ ಮಹಾಧರ್ಮ ನಡಾವಳಿ. ಈ ಧರ್ಮ ನಡಾವಳಿಯಲ್ಲಿ ನಮ್ಮ ಗ್ರಾಮ ದೈವಗಳಾದ ಶ್ರೀ ಮಲರಾಯ ಧೂಮಾವತಿ ಬಂಟ ದೈವಗಳಿಗೆ ಧರ್ಮ ನೇಮವನ್ನು ಜರುಗಿಸುವುದೆಂದು ನಮ್ಮ ಹಿರಿಯರು, ಕುಟುಂಬಿಕರು ಎಲ್ಲ ಸೇರಿ, ಊರಿನ ಎಲ್ಲ ಸ್ಥಳವಂದಿಗರು ಸೇರಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದೇ ಬರುವ ಏಪ್ರಿಲ್ ನಾಲ್ಕರಿಂದ ಆರರ ತನಕ ನಡೆಯುವ ಈ ವೈಭವದ ಧರ್ಮ ನೇಮೋತ್ಸವಕ್ಕೆ ಎಲ್ಲರನ್ನೂ ಸ್ವಾಗತಿಸುತ್ತಾ ಎಲ್ಲರೂ ಭಾಗಿಗಳಾಗಬೇಕೆಂದು ಇಲ್ಲಿ ನಾವು ಇಲ್ಲಿ ಎಲ್ಲರನ್ನು ವಿನಂತಿಸಿಕೊಳ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಧರ್ಮದೈವಗಳಾದ ಮಲರಾಯ, ಧೂಮಾವತಿ, ಬಂಟ ದೈವಗಳಿಗೆ ಇದೇ ಸಾಂತ್ಯಗುತ್ತಿನ ಭಂಡಾರಗುಡಿಯಿಂದ ಧರ್ಮನೇಮ ನಡೆಯುವ ಈ ಪವಿತ್ರ ಚಪ್ಪರಕ್ಕೆ ದೈವಗಳ ಭಂಡಾರ ಬಂದು ಆರನೇ ತಾರೀಕು ಬೆಳಿಗ್ಗೆ ಆದಿತ್ಯವಾರ ಧರ್ಮದೈವವಾದ ಶ್ರೀ ಮಲರಾಯ ದೈವಕ್ಕೆ ಧರ್ಮನೇಮ ಜರುಗಿ, ಈ ಧರ್ಮನೇಮದಲ್ಲೇ ನಮ್ಮ ಮನೆತನದ ಸಂಪ್ರದಾಯವಾದ ಈ ಸಾಂತ್ಯಗುತ್ತು ಮನೆತನದಲ್ಲಿ ಗಡಿ ಪ್ರಧಾನವಾಗಬೇಕಾದರೆ ಮನೆಯಲ್ಲಿ ಧರ್ಮನೇಮ ನಡೆಯಬೇಕೆಂದು ಪೂರ್ವರಿಂದ ನಡೆದು ಬಂದ ನಂಬಿಕೆ. ಅದೇ ರೀತಿ ಈ ಮಲರಾಯ ದೈವದ ಧರ್ಮನೇಮದಲ್ಲಿ ನಮ್ಮ ಪ್ರತಿಷ್ಠಿತ ಬಂಟ ಮನೆತನವಾದ ಸಾಂತ್ಯಗುತ್ತಿನಲ್ಲಿ ಅಧಿಕಾರದ ಗಡಿ ಪ್ರದಾನ ಕಾರ್ಯಕ್ರಮವು ನಡೆಯಲಿದೆ. ಇದರಲ್ಲಿ ನಾವು ಹಿರಿಯರು ಕಿರಿಯರು ಎಲ್ಲರೂ ಚಿಂತಿಸಿ ನಮ್ಮ ಹಿರಿಯರಾದ ಆ ಒಂದು ಗಡಿಪಟ್ಟಕ್ಕೆ ಯೋಗ್ಯರಾದ ಶ್ರೀಯುತ ಶಿವರಾಮ ಶೆಟ್ಟಿ ಇವರನ್ನು ಆಯ್ಕೆ ಮಾಡಿರ್ತೇವೆ. ಆ ದಿವಸ ಅವರಿಗೆ ಗಡಿ ಪ್ರದಾನ ನಡೆಯುತ್ತದೆ. ಆಮೇಲೆ ಅವರು ಈ ಮನೆತನದ ಈ ಊರಿನ ಗಡಿ ಪ್ರದ ಗಡಿಯ ಒಂದು ಪಟ್ಟವನ್ನು ಸ್ವೀಕರಿಸುತ್ತಾರೆ. ಈ ಧರ್ಮ ನೇಮದಲ್ಲಿ ಕೇವಲ ಭೂತಾರಾಧನೆಗೆ ಬಂದಂತಹ ಆ ಪೂರ್ವ ಪರಂಪರೆಯ ನೇಮಗಳಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತದೆ. ಅದೇ ರೀತಿ ಮಧ್ಯಾಹ್ನ ಆದಿತ್ಯವಾರ ಮಧ್ಯಾಹ್ನ ಮಲರಾಯ ದೈವಕ್ಕೆ ಧರ್ಮ ನೇಮವಾದರೆ ರಾತ್ರಿಯ ದಿವಸದಂದು ಈ ಮನೆತನದಲ್ಲೇ ಮನೆತನಕ್ಕೆ ನೇರವಾಗಿ ಸಂಬಂಧಪಟ್ಟಂತಹ ಹಾಗೂ ಊರಿಗೂ ಸಂಬಂಧಪಟ್ಟಂತಹ ಕಾರಣಿಕ ದೈವ ಧೂಮಾವತಿ ಬಂಟ ದೈವಗಳಿಗೆ ಧರ್ಮ ನೇಮ ಜರುಗುತ್ತದೆ. ಅದೇ ರೀತಿ ಇಲ್ಲಿ ನಾವು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತಾರೀಕು ನಾಲ್ಕು ನಾಲ್ಕು ಇಪ್ಪತ್ತೈದನೇ ಸಾಯಂಕಾಲ ಆರು ಗಂಟೆಗೆ ದೀಪಕ್ ರೈ ಪಾಣಾಜೆ ಮತ್ತು ಬಳಗದವರಿಂದ ಹಾಸ್ಯಕ್ರಮವಿದೆ. ಅದರಂತೆ ನಾವು ಈ ಮಹಾ ಧರ್ಮ ನೇಮೋತ್ಸವಕ್ಕೆ ಎಲ್ಲ ಸ್ಥಳಬಂದಿಗರ ಗ್ರಾಮಸ್ಥರ ಕೂಡುವಿಕೆ ಒಂದು ಇಲ್ಲಿ ಆಗುವ ಧರ್ಮನೇಮ ವಿಜೃಂಭಣೆಯಿಂದ ನಡೆಯಬೇಕು ಎಂಬ ಒಂದು ಉದ್ದೇಶದಿಂದ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಿಂದ ವೈಭವದ ಹೊರೆಕಾಣಿಕೆ ಕಾರ್ಯಕ್ರಮವನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಅದರೊಟ್ಟಿಗೆ ಕುಣಿತ ಭಜನೆ ಇತ್ಯಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇದೆ. ಐದು ನಾಲ್ಕು ಇಪ್ಪತ್ತೈದರ ಮಧ್ಯಾಹ್ನ ಗಂಟೆ ಮೂರರಿಂದ ನವನೀತ್ ಶೆಟ್ಟಿ ಕದ್ರಿ ನಿರೂಪಣೆಯಲ್ಲಿ ತೌಳವ ಸಂಸ್ಕೃತಿಯಲ್ಲಿ ತುಳುನಾಡ ಗೊತ್ತುಗಳು ಈ ಈ ವಿಷಯದಲ್ಲಿ ಅನುಭವಸ್ಥ ಈ ಒಂದು ಜಾನಪದ ಒಂದು ವ್ಯವಸ್ಥೆಯಲ್ಲಿ ಅನುಭವವಿದ್ದವರಲ್ಲಿ ಒಂದು ವಿಚಾರಗೋಷ್ಠಿ, ಒಂದು ಚರ್ಚಾಗೋಷ್ಠಿಯನ್ನು ಕೂಡ ನಾವು ಇಟ್ಟುಕೊಂಡಿದ್ದೇವೆ. ದಿನಾಂಕ ಐದು ನಾಲ್ಕು ಇಪ್ಪತ್ತೈದರ ಸಾಯಂಕಾಲ ಗಂಟೆ ಮೂರರಿಂದ ಪಟ್ಲ ಸತೀಶ್ ಶೆಟ್ಟಿ ಅವರ ಬಳಗದವರಿಂದ ಯಕ್ಷಗಾನ ಹಾಸ್ಯ ವೈಭವ ಎಂಬ ಕಾರ್ಯಕ್ರಮ ಕೂಡ ಇದೆ. ಅದೇ ರೀತಿ ಸಾಯಂಕಾಲ ಆರರಿಂದ ಕರ್ನಾಟಕ ಕಲಾಶ್ರೀ ಪುರಸ್ಕೃತ ವಿದೂಷಿ ಶ್ರೀಮತಿ ಗೀತಾ ಸರಳಾಯ ಹಾಗೂ ರಶ್ಮಿ ಸರಳಾಯ ಇವರ ನೃತ್ಯ ಭಾರತಿ ತಂಡದಿಂದ ನವರಸ ರಾಮ ಹಾಗೂ ಕೃಷ್ಣ ತರಂಗ ನೃತ್ಯ ರೂಪಕ ಕೂಡ ನಡೆಯಲಿದೆ.
ವಿಶೇಷವಾಗಿ ನಾಲ್ಕು ನಾಲ್ಕು ಇಪ್ಪತ್ತೈದನೇ ಶುಕ್ರವಾರದಿಂದ ಮೊದಲುಗೊಂಡು ದಿನಾಂಕ ಆರು ನಾಲ್ಕು ಇಪ್ಪತ್ತೈದರವರೆಗೆ ಎಲ್ಲಾ ದಿವಸದಲ್ಲಿ ಮಧ್ಯಾಹ್ನ ಹಾಗೂ ರಾತ್ರಿ ಮಹಾ ಅನ್ನ ಸಂತರ್ಪಣೆ ಸೇವೆ ಕೂಡ ಇರುತ್ತದೆ. ಇಂತಹ ಒಂದು ವೈಭವಿತವಾಗಿ ನಡೆಯುವ ತುಳುನಾಡಿನ ಒಂದು ತುಳುನಾಡಿನ ಭೂತಾರಾಧನೆಯಲ್ಲಿ ಭೂ ಧರ್ಮ ನೇಮಕ್ಕೆ ವಿಶೇಷ ಒಂದು ಸ್ಥಾನವಿದೆ. ಹೇಗೆ ನಾಗ ನಾಗ ನಾಗಾರಾಧನೆಯಲ್ಲಿ ನಾಗಮಂಡಲ ಇದೆ, ಹಾಗೆ ಭೂತಾರಾಧನೆಯಲ್ಲಿ ಬ್ರಹ್ಮ ಧರ್ಮ ನೇಮವು ಕೂಡ ತುಂಬಾ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಇದರಲ್ಲಿ ಊರಿನ ಒಗ್ಗಟ್ಟು, ಕುಟುಂಬದ ಒಗ್ಗಟ್ಟು ಬಲಗೊಳ್ಳಬೇಕೆಂಬ ವಿಶ್ಲೇಷಣೆಯನ್ನು ನಮ್ಮ ಹಿರಿಯರು ಈ ಒಂದು ಧರ್ಮ ನೇಮದ ಒಂದು ಕಟ್ಟು ಕಟ್ಟುಕಟ್ಟಲೆಯನ್ನು ಮಾಡಿಕೊಂಡಿರ್ತಾರೆ. ಅದೇ ರೀತಿ ನಡೆಯುವ ಈ ಮಹಾ ಉತ್ಸವಕ್ಕೆ ಮೂರು ತಲಪಾಡಿ, ಕಿನ್ಯ, ಕೋಟೆಕಾರು ಗ್ರಾಮಗಳಲ್ಲದೆ ತುಂಬ ನಮ್ಮ ಸಂಬಂಧಪಟ್ಟ ಎಲ್ಲ ಗುತ್ತು ಮನೆತನಗಳಿಗೆ ಆಹ್ವಾನವನ್ನು ಕೊಟ್ಟಿರುತ್ತೇವೆ. ಅದಲ್ಲದೆ ಎಲ್ಲ ನಮ್ಮ ಧಾರ್ಮಿಕ ಮುಖಂಡರಿಗೆ, ರಾಜಕೀಯ ಮುಂದಾಳುಗಳಿಗೆ ಎಲ್ಲರಿಗೂ ನಾವು ಈ ವಿಶೇಷವಾದ ಆಹ್ವಾನವನ್ನು ಕೊಟ್ಟಿರುತ್ತೇವೆ. ಆದ್ದರಿಂದ ಈ ಸಾಂತ್ಯಗುತ್ತು ಮನೆತನದಲ್ಲಿ ನಡೆಯುವ ಈ ಧರ್ಮ ಚಾವಡಿಯ ಮುಂದುಗಡೆ ನಡೆಯುವ ಈ ಧರ್ಮ ನೇಮೋತ್ಸವಕ್ಕೆ ತಮಗೆಲ್ಲರಿಗೂ ಈ ಮೂಲಕ ವಿಶೇ ಆದರದ ಸ್ವಾಗತವನ್ನ ಬಯಸ್ತೇವೆ.
ನಾವು ಇಲ್ಲಿ ಚಿಕ್ಕಂದಲೇ ಕಣ್ಣು ಬಿಟ್ಟು ನೋಡುವಾಗ ಸಾಂತ್ಯಗುತ್ತಿನ ಮನೆತನ ಹುಲ್ಲಿನ ಮನೆ ಇತ್ತು. ಅದನ್ನು ನಾವು ನೋಡಿದ್ದೆ ಚಿಕ್ಕಂದಲೇ. ಚಿಕ್ಕಂದಲೇ ಇಲ್ಲಿ ಬೆಳೆದು ಮುಂದೆ ಇಲ್ಲಿಂದ ಮುಂಬೈಗೆ ಪರದೇಶಕ್ಕೆ ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿಂದ ಮಸ್ಕತ್ಗೆ ಹೋಗಿ ಅಲ್ಲಿಂದ ಮರಳಿ ಮನೆಗೆ ಬಂದಿದ್ದೇವೆ. ಯಾಕೆಂದರೆ ಅಲ್ಲಿ ಸಹ ಹೋದ್ರೆ ಸಹ ನಮಗೆ ಇಲ್ಲಿ ಮನೆತನದ ಯಾವಾಗಲೂ ನೆನಪಾಗ್ತಾ ಇರ್ತದೆ. ಇಲ್ಲಿ ನಮ್ಮ ಚಾವಡಿಯಲ್ಲಿ ದೈವಗಳು ನಿರಂತರ ಇದ್ದಾರೆ, ಅದರವನ್ನು ಸೇವೆ ಮಾಡಬೇಕು ಸೇವೆ ಮಾಡಬೇಕು ಅಂತ ಯಾವಾಗಲೂ ನೆನಪಾಗ್ತದೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾವು ಮಸ್ಕತ್ತನ್ನು ಬಿಟ್ಟು ಇಲ್ಲಿಗೆ ಬಂದಿದ್ದೇವೆ. ಈ ಮನೆಯಲ್ಲಿ ತುಂಬ ಕಾರ್ಯಕ್ರ ಕಾರ್ಯಕ್ರಮಗಳು ನಡೆಯುತ್ತವೆ. ದೀಪಾವಳಿ ಹಬ್ಬ ನಡೆಯುತ್ತೆ, ಚೌತಿ ಹಬ್ಬ ನಡೆಯುತ್ತೆ. ಅಲ್ಲದೆ ಮತ್ತು ಎರಡು ದೈವಸ್ಥಾನ ಬೆಲೆರಿಂಗ್ ಇದಕ್ಕೆ ಸಂಬಂಧಪಟ್ಟ ಮೂಲ ದೈವಸ್ಥಾನ ಇದೆ, ಬೆಲೆರಿಂಗ್ ಮಲರಾಯ ದೇವಸ್ಥಾನ. ಈ ಮನೆತನ ಆಡಳಿತ ಇರುವುದರಿಂದ ಅದರ ಎಲ್ಲ ಜವಾಬ್ದಾರಿಯಲ್ಲಿ ಈ ಮನೆತನದವರು ನೋಡಿಕೊಳ್ತಿದ್ದಾರೆ ನಮ್ಮ ಹಿರಿಯವರು. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಮ್ಮ ಹಿರಿಯರಾದ ಮಾಬಲ ಆಳ್ವರಿಗೆ ಇಲ್ಲಿ ಗಡಿ ಪ್ರಧಾನವಾಗಿದೆ. ಹಾಗಾದರೆ ನಾವು ಎಲ್ಲ ಮನೆ ಇಲ್ಲ ಅಲ್ಲದ್ದು ಅಷ್ಟು ಚೆಂದಾಗಿ ಇರಲಿಲ್ಲ. ಖಾಲಿ ಚಾವಡಿಯ ಮನೆ ಒಂದು ಖಾಲಿ ಚೆಂದ ಹಂಚಿನ ಮನೆ ಇತ್ತು, ಒಳಗಿನೆಲ್ಲ ಮುಲಿಯ ಅಲ್ಲಿ ಹುಲ್ಲಿನ ಮನೆ ಇತ್ತು. ಆದರೆ ಇತ್ತೀಚೆಗೆ ನಾವು ದೈವ ಯಾವಾಗಲೂ ಕೇಳುತ್ತಾ ಇದೆ, ಏನಂದ್ರೆ ನನಗೆ ಧರ್ಮ ನೇಮ ಕೊಡ್ಬೇಕು, ನಾನು ಸಾಂತ್ಯದ ಮನೆಗೆ ಬರಬೇಕು ಅಂತ ಕೇಳ್ತಾ ಇದೆ. ನಾವು ಹೋಗುವ ಒಂದು ಸ ಒಂದು ವರ್ಷ ಹೋಗಲಿ, ಒಂದು ಎರಡು ವರ್ಷ ಹೋಗಲಿ ಅಂತ ಮುಂದೆ ಹೋಗ್ತಾ ಹೋಗ್ತಾ ಇರುವಾಗ ನಂತರ ನಾವು ಊರಿನವರೆಲ್ಲ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಎಲ್ಲ ಮನೆಯನ್ನು ದುರಸ್ತಿ ಮಾಡಿ ಒಂದು ವ್ಯವಸ್ಥಿತ ರೂಪದ ಮನೆಯನ್ನಾಗಿ ನಾವು ಮಾಡಿದ್ದೇವೆ. ಸೊ ಅದರ ನಂತರ ಪುನಃ ದೈವ ನಮ್ಮಲ್ಲಿ ಕೇಳಿದ, ಏನು ನಮ್ಮನ್ನು ಕರೆಯುವುದಿಲ್ಲವೇ, ನೀವು ಕರೆಯುವುದಿಲ್ಲವೇ, ಎರಡು ಮೂರು ವರ್ಷದಿಂದ ಹೇಳುತ್ತಾ ಇದ್ದೀರಿ, ಏನು ಮಾಡ್ತಿದ್ದೀರಿ ಅಂತ.
ನಾವು ಇನ್ನೂ ಸಹ ಸ್ವಲ್ಪ ಮನೆ ಕಟ್ಟಿ ಸ್ವಲ್ಪ ಆರ್ಥಿಕ ಪರಿಸ್ಥಿತಿಯಲ್ಲಿ ಇದ್ದೇವೆ ನೋಡುವಂತ ಭಾಷೆಯನ್ನು ನಾವು ದೈವಕ್ಕೆ ನಾವು ಕೊಟ್ಟರೆ, ಆದರೆ ಸಹ ಅದು ಸಾಲ ದೈವಕ್ಕೆ ತೃಪ್ತಿ ಆಗಲಿಲ್ಲ. ಒಂದು ದಿವಸ ಇಲ್ಲಿ ಗಡುಪಾಡಿ ಸ್ಥಳ ಅಂತ ಉಂಟು, ಇಲ್ಲಿ ಬುಧವಾರ ಮೆಚ್ಚಿ ನಿಯಮ ಆಗ್ತದೆ. ಅಲ್ಲಿ ಒಂದು ವಿಚಿತ್ರವಾದ ಘಟನೆ ನಡೆಯಿತು. ಏನಂದ್ರೆ ಜುಮಾದಿ ನೇಮದಲ್ಲಿ ಒಂದು ಪೂರ್ವದಲ್ಲಿ ಸಹ ಉಂಟು ಆ ಸಂಪ್ರದಾಯ. ಜುಮಾದಿ ನೇಮದಲ್ಲಿ ದೈವ ಇಲ್ಲಿಗೆ ಬರುವ ಒಂದು ಸಂಪ್ರದಾಯ ಉಂಟು, ಮಾನಿಚಿಲ್ನಲ್ಲಿ ಅಂತ ಹೇಳ್ತಾರೆ. ಅದು ಇದು ಗಗ್ಗದೆಚ್ಚಿ ನೇಮದಲ್ಲಿ ಬಂಟ ಇಲ್ಲಿ ಓಡಿ ಬಂದಿದ್ದಾನೆ, ಸಾಧಾರಣ ಅರ್ಧ ಜಾಗಕ್ಕೆ ಸಹ ಬಂದಿದ್ದಾನೆ ಇಲ್ಲಿಗೆ. ಮತ್ತೆ ಇಲ್ಲಿ ಬರ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಬಂಟ ನಿಯಮದಲ್ಲಿ ಬರುವ ಕ್ರಮ ಇಲ್ಲ, ಅದು ಬಂದ್ರೆ ಅದಕ್ಕೆ ಧರ್ಮ ನೇಮ ಕೊಡಬೇಕನ್ನೋ ಸೂಚನೆ ಅದು. ಮತ್ತೆ ಅದರ ನಂತರ ನಾವು ಅದನ್ನೆಲ್ಲ ಊರಿನ ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಯಾವ ರೀತಿಯಲ್ಲಿ ಮುಂದುಬೇಕು, ಇಂಥ ಘಟನೆ ಆಗಬಾರದು, ನಾವು ಮುಂದಕ್ಕೆ ಏನಾದರೂ ಮಾಡಬೇಕು ಅಂತ ವಿಷಯವನ್ನು ಚರ್ಚಿಸುವಾಗ ಎಲ್ಲರೂ ಎಲ್ಲ ಹೆಣ್ಣು ಹೆಣ್ಣು ಮಕ್ಕಳನ್ನ ಹಿಡಿದು ಗಂಡು ಮಕ್ಕಳು ಎಲ್ಲ ಸೇರಿ ನಾವು ಮಾಡಬೇಕು, ನಾವು ಅದಕ್ಕೆ ತಯಾರಾಗಬೇಕು ಅಂತ ಒಂದು ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಇದೇ ಸಾಂತ್ಯದ ಚಾವಡಿಯಲ್ಲಿ ನಾವು ಒಟ್ಟುಗೂಡಿ ಒಂದು ಸಭೆಯನ್ನು ಕರೆದು ಇಡೀ ಸಮಸ್ತ ಕುಟುಂಬಗಳನ್ನು ಸೇರಿ, ಅದರಲ್ಲಿ ನಮ್ಮ ಕುಟುಂಬಿಕ ಇನ್ನೊಂದು ಭಾಗ ಉಂಟು ಮಕ್ಕ್ಯಾರ ಮಂಟಮೆ ತಲಪಾಡಿಯಲ್ಲಿ, ಅಲ್ಲಿ ಮಲರಾಯ ದೈವದ ಉಯ್ಯಾಲೆ ಉಂಟು, ಅವರನ್ನೆಲ್ಲ ಕೂಡಿ ಇಲ್ಲಿ ಮಾಡಿದೆವು. ಆದರೆ ಒಂದೇ ತಕ್ಷಣ ಆ ಕ್ಷಣದಲ್ಲಿ ನಮಗೆ ಒಂದು ನಮ್ಮೊಂದು ಬಜೆಟ್ ಇತ್ತು, ಅರವತ್ತು ಲಕ್ಷ ನಮಗೆ ಬೇಕು ಈ ಕಾರ್ಯಕ್ರಮ ಬೇಕು ಅಂತ. ಸೊ ತಕ್ಷಣವೇ ಎಲ್ಲ ಮಕ್ಕಳು ಅದರಲ್ಲಿ ಎಲ್ಲ ಮಕ್ಕಳು ಸೇರಿಕೊಂಡು ಮೂವತ್ತೆಂಟು ಲಕ್ಷವನ್ನು ಆ ಸ್ಪಾಟ್ನಲ್ಲಿ ಕಲೆಕ್ಷನ್ ಮಾಡಿದರು. ನಾವು ಕೊಡ್ತೇನೆ ಒಂದು ಲಕ್ಷ, ಒಂದು ಐವತ್ತು ಸಾವಿರ ಕೊಡ್ತೇವೆ ಅಂತೂ ನಮಗೆ ಇಷ್ಟರವರೆಗೆ ಆ ದೇವಿ ಅನುಗ್ರಹ ಮತ್ತು ದೈವದ ಅನುಗ್ರಹದಲ್ಲಿ ಹಣದ ಕೊರತೆ ಇಷ್ಟರವರೆಗೆ ಆಗಲಿಲ್ಲ, ಮುಂದೆ ಏನು ನೋಡಬೇಕು ಅಂತೂ ನಾವೊಂದು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇಲ್ಲಿದ್ದೇವೆ. ಇನ್ನೂ ಸಹ ಮುಂದೆ ಇದು ಕಾರ್ಯಕ್ರಮ ಮುಗಿದ ನಂತರವೂ ಇನ್ನೂ ಸಹ ಈ ದೈವಸ್ಥಾನದ ಮನೆಯಿಂದ ನಡೆಯುವ ಕೆಲವು ಕಾರ್ಯಕ್ರಮ ಉಂಟು. ತಲಪಾಡಿ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ನಡೆಯುವ ತುಂಬಾ ಕಾರ್ಯಕ್ರಮ ಉಂಟು, ಆದರೆ ಬೆಳ್ಳಿರಂಗಿ ದೇವಸ್ಥಾನದಲ್ಲಿ ನಡೆಯುವ ತುಂಬಾ ಕಾರ್ಯಕ್ರಮ ಉಂಟು. ಆದರೆ ಊರಿಗೆ ಸಂಬಂಧಪಟ್ಟಂತ ಮನೆತನದಿಂದ ಹೋಗುವ ಕೆಲವು ಕಾರ್ಯಕ್ರಮ ಉಂಟು. ಅದರ ಪ್ರತಿನಿಧಿಯಾಗಿ ಇಡೀ ನಮ್ಮ ಸಮಸ್ತ ಕುಟುಂಬಿಕರು, ಹೆಣ್ಣು ಮಕ್ಕಳಿಂದ ಗಂಡು ಮಕ್ಕಳು ಎಲ್ಲ ಸೇರಿಕೊಂಡು ಈ ಮನೆತದ ಮನೆತನದ ಗೌರವವನ್ನು ಕಾಪಾಡಿಕೊಂಡು ಮುಂದಕ್ಕೆ ಒಳ್ಳೆ ರೀತಿಯನ್ನು ಪ್ರಸಾದವನ್ನು ಅನುಗ್ರಹಿಸಲಿ ನಮ್ಮ ಆರಾಧ್ಯ ಮಾತ ದುರ್ಗಾ ಪರಮೇಶ್ವರಿಯಲ್ಲಿದ್ದ ಮತ್ತು ನಮ್ಮ ದೈವಗಳು ಆರಾಧನೆ ಮಾಡುವಂಥ ಮಲರಾಯ ಧೂಮಾವತಿ ಬಂಟರಲ್ಲಿದ್ದ ನಮ್ಮ ಹಿರಿಯರಲ್ಲಿ ಪ್ರಾರ್ಥಿಸಿ ಇದನ್ನು ಚಂದ ಕಾಣಿಸಿ ಕೊಡಬೇಕು ಎಂದು ನಾವು ಆ ದೈವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಗಡಿಕರಾಗುವ ಭಾಗ್ಯ ಅಂದ್ರೆ ನಮ್ಮಲ್ಲಿ ನಮ್ಮ ಮನೆಯಲ್ಲಿ ಒಂದು ಸಂಪ್ರದಾಯ ಉಂಟು, ಏನೆಂದರೆ ಹಿರಿಯರ ಹಿರಿಯರಿಗೆ ಕೊಡುವ ಒಂದು ಅದು ಒಂದು ಅಧಿಕಾರ, ಗಡಿಯ ಅಧಿಕಾರ. ಆದರೆ ಅದಕ್ಕೆ ಈಗ ಈಗಿನ ಕಾಲದಲ್ಲಿ ಆ ಗಡಿ ಹಿಡಿಯುವವರಿಗೆ ಯಾರು ತಯಾರಿ ಇರುವುದಿಲ್ಲ. ಕೆಲವೊಂದೊಂದು ಒಂದು ಸಮಸ್ಯೆ ಉಂಟು ಅದರಲ್ಲಿ, ಯಾಕೆಂದರೆ ಎಲ್ಲರಿಗೆ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ, ಇದು ಮುಂದೆ ಬರುವುದಿಲ್ಲ. ಅದನ್ನು ಗಡಿ ಹಿಡಿದ ನಂತರ ಅದಕ್ಕೆ ತಕ್ಕ ನಡೆಯಬೇಕು. ಯಾವ ಒಟ್ರಾಸಿ ಗಡಿ ಹಿಡಿದುಕೊಂಡು ಎಲ್ಲೆಲ್ಲಿ ಕೊಡುದು ಕ್ರಮ ಇಲ್ಲ. ಆದರೆ ಇಲ್ಲಿ ನಮ್ಮ ಹಿರಿಯರಾದ ನಾಲ್ಕು ನಾಲ್ಕೈದು ಜನರಿದ್ದಾರೆ. ಒಂದು ಬಾಲಕೃಷ್ಣ ಸಾಮಾನ್ಯ ಇದ್ದಾರೆ, ವಿಶ್ವನಾಥ್ ಫಲ ಇದ್ದಾರೆ, ಮತ್ತೆ ನಮ್ಮ ಇಲ್ಲಿ ಬದಿಯಲ್ಲಿ ಸದಾನಂದ ಶೆಟ್ಟರು ಇದ್ದಾರೆ, ಮತ್ತೆ ಇಲ್ಲಿ ನನ್ನ ಕಿರಿಯವರು ಇಲ್ಲಿ ನಮ್ಮ ಅಲಿಯ ಇದ್ದಾನೆ. ಇವರಲ್ಲೆಲ್ಲ ವಿಚಾರ ವಿಮರ್ಶನೆ ಮಾಡುವಾಗ ಇವರು ಮುಂದೆ ಹೋಗುವಂತ ಪರಿಸ್ಥಿತಿ ಇಲ್ಲ, ನಮ್ಮ ಆರೋಗ್ಯ ಸರಿ ಇಲ್ಲ, ನಮಗೆ ಬೇಡ ನಮಗೆ ಬೇಡ ಅಂತ ವಿಷಯ ಬಂತು. ಮತ್ತೆ ಇವರು
ಉದ್ಯಮ, ಅದರೊಟ್ಟಿಗೆ ಹೋಟೆಲ್ ಉದ್ಯಮ.
ಅದರೊಟ್ಟಿಗೆ ಇವರು ಇದ್ದವರು ಹೋಟೆಲ್ ಉದ್ಯಮ ಬಾಂಬೆಯಲ್ಲಿ ಇರುವುದು, ನನಗೆ ಇಲ್ಲಿ ಬಂದು ನಿಲ್ಲಿಕ್ಕೆ ಆಗುವಂತ ಕೆಲಸ ನನ್ನಿಂದ ಆಗುದಿಲ್ಲ. ಹಾಗೆ ನಾನು ಮನೆಯಲ್ಲಿ ಇರುವುದು, ನಾನು ಈಗ ಸಾಧಾರಣ ಮಸ್ಕತ್ ಬಿಟ್ಟು ನಂತರ ಸಾಧಾರಣ ಇಪ್ಪತ್ನಾಲ್ಕು ವರ್ಷದ ನಾನು ಇಲ್ಲಿ ಇದ್ದೇನೆ. ಯಾರಾದರೂ ಮತ್ತೆ ನೇಮದ ಮಧ್ಯದಲ್ಲಿ ಇಲ್ಲಿ ನಾನು ಬೇಡ ನಾನು ಬೇಡ ಅಂತ ಇಷ್ಟು ಜನರ ಸಂಖ್ಯೆಯಲ್ಲಿ ನಾನು ಬೇಡ ನಾನು ಬೇಡ ನೀನು ಬೇಡ ಅಂತ ಒಂದು ಒಂದು ಅಪಹಾಸ್ಯ ಬರಬಾರದು ಅಂತ ವಿಷಯದಲ್ಲಿ ನಾನು ಎಲ್ಲರ ಇವರೆಲ್ಲರ ಸಹಕಾರದಿಂದ ನಾನು ಬಂದು ಬಂದು ನಿಂತಿದ್ದೇನೆ. ಇದಕ್ಕೆ ಇನ್ನೂ ಸಹ ಕೇಳುವುದೇನೆಂದರೆ, ನಾನು ಬಂದು ನಿಲ್ಲುವುದು ಒಂದು ಪ್ರಶ್ನೆ. ಅದಕ್ಕೆ ನಿಮ್ಮೆಲ್ಲರ ಕುಟುಂಬಿಕರ ಸಹಕಾರ ಅಗತ್ಯವಾಗಿದೆ. ಬೇರೆ ಇಲ್ಲ, ಸಹಕಾರ ಇಲ್ಲದಿದ್ದರೆ ಯಾವುದೇ ಕೆಲಸವನ್ನು ಮುಂದುಕೊಂಡು ಹೋಗಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರ ಮುಂದೆ ಸಹ ಅದನ್ನೇ ಪ್ರಾರ್ಥನೆ ಮಾಡುದು. ನೀವೆಲ್ಲರೂ ನನಗೆ ಸಹಕಾರ ಕೊಟ್ಟರೆ ನಾವು ನನ್ನಿಂದ ಎಷ್ಟು ಸಾಧ್ಯ ಉಂಟು, ಆ ದೇವರು ಎಷ್ಟು ನನಗೆ ಆಯುಷ್ಯ ಕೊಡ್ತಾರೆ ಅಷ್ಟು ತನಕ ನಾನು ಮುಂದೆ ಹೋಗಿ ನಮ್ಮ ಈ ಮನೆತನದ ಮರ್ಯಾದೆಯನ್ನು ಕಾಪಾಡಲಿಕ್ಕೆ ನಿಮ್ಮ ಅನುಗ್ರಹ ಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ನಮ್ಮ ಇಂದಿನ ಯುವ ಪೀಳಿಗೆಯಲ್ಲಿ ಅಥವಾ ಮಕ್ಕಳಲ್ಲಿ ಸಂಸ್ಕಾರದ ಸ್ವಲ್ಪ ಕೊರತೆ ಇದೆ, ಅದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಈ ಸಂಸ್ಕಾರವನ್ನ ನಾವು ಎಲ್ಲಿಂದ ಪಡೀತೇವೆ ಅಂತ ಹೇಳಿದ್ರೆ ನಮ್ಮ ಮನೆತನ, ನಮ್ಮ ಮನೆಯ ಆಚಾರ ವಿಚಾರ, ಅದರಲ್ಲಿ ಮನೆಯ ರೂಟ್ ಅಂತ ಹೇಳ್ತೀವಿ, ಆದಿ ಅಥವಾ ತರವಾಡು ಅಂತ ಹೇಳ್ತೀವಿ. ಆ ಮನೆಯ ಸಂಸ್ಕಾರದಲ್ಲಿ ನಮ್ಗೆಲ್ರಿಗೂ ಒಳ್ಳೆಯ ಭಾವನೆ ಬರುತ್ತೆ, ಒಳ್ಳೆಯ ಸಂಬಂಧಗಳು ಬೆಳೆಯುತ್ತವೆ. ಆ ನಿಟ್ಟಿನಲ್ಲಿ ಈ ಧರ್ಮನೇಮ ಅನ್ನುವಂಥದ್ದು ತುಂಬಾ ಸಹಕಾರಿ ಎಲ್ಲರಿಗೂ ಕೂಡ. ಯಾಕಂತ ಹೇಳಿದ್ರೆ ಈ ಧರ್ಮ ನೇಮದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಬಂದು ಆಚಾರ ವಿಚಾರ ಭಾವನೆಯಲ್ಲಿ ಎಲ್ಲದಕ್ಕೂ ಕೂಡ ಒಟ್ಟಿಗೆ ಆಗಿ ಎಲ್ಲ ವಿಚಾರದಲ್ಲೂ ಕೂಡ ಶ್ರಮಿಸಿಕೊಂಡು ಏನಾಗ್ತಾ ಇದೆ ನಮ್ಮ ಕುಟುಂಬದಲ್ಲಿ, ನಮ್ಮ ಮಕ್ಕಳು ಹೇಗೆ ಬೆಳೀತಾ ಇದ್ದಾರೆ, ಆ ಮೂಲಕ ನಮ್ಮನ್ನು ನಾವು ಹೇಗೆ ತೊಡಗಿಸಿಕೊಳ್ಬಹುದು ಅನ್ನುವುದನ್ನು ಕೂಡ ಇಲ್ಲಿ ತೋರಿಸಿಕೊಡ್ತಾ ಇದೆ. ಈಗ ಗುತ್ತಿನ ಮನೆತನದಲ್ಲಿ ಒಳ್ಳೊಳ್ಳೆ ಪ್ರೋಗ್ರಾಮ್ ಆಗುತ್ತೆ, ಎಲ್ಲರೂ ಒಟ್ಟಿಗೆ ಬರ್ತಾರೆ ಅಂತ ಈ ಧರ್ಮನೇಮ ಆಗುವಂಥದ್ದು ಯಾವಾಗಲೂ ಆಗುವುದಿಲ್ಲ, ಯಾವಾಗಲೂ ಒಮ್ಮೆ ಆಗುವಂಥದ್ದು. ಸೊ ಅಲ್ಲಿ ಧರ್ಮನೇಮದ ವಿಶೇಷತೆ ಇದೆ, ಅಲ್ಲಿ ತುಂಬಾ ವ್ಯಕ್ತಿತ್ವ ಕಾಳಜಿ ಇದೆ, ನೇಮ ಇರಬಹುದು, ಆಚಾರ ಇರ್ಬೋದು, ವಿಚಾರ ಇರ್ಬೋದು, ಅತಿಥಿ ಸತ್ಕಾರ ಇರ್ಬೋದು, ಎಲ್ಲವನ್ನೂ ಕೂಡ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ರೀತಿ ಈ ಸಂಸ್ಕಾರದಲ್ಲಿ ಸಾಂಸ್ಕೃತಿಕ ಪ್ರೋಗ್ರಾಮ್ ಅನ್ನುವಂಥದ್ದು ಕೂಡ ತುಂಬಾ ಒಳ್ಳೆಯ ವಿಚಾರ. ಅದರಲ್ಲಿ ಈಗ ನಾಲ್ಕನೇ ತಾರೀಕಿಗೆ ನಾವು ಶ್ರೀ ದೀಪಕ್ ರೈ ಪಾಣಾಜೆ ಅವರ ಬಳಗದವರಿಂದ ಈ ಹಾಸ್ಯ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ. ಈ ಹಾಸ್ಯ ಕಾರ್ಯಕ್ರಮ ನಮ್ಮ ದೈನಂದಿನ ಚಟುವಟಿಕೆಯಲ್ಲಿ ತುಂಬಾ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸೊ ಈ ಒಂದು ಹಾಸ್ಯ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸ್ ಆಗಮಿಸಬೇಕು, ಅದನ್ನು ಕೂಡ ಒಳ್ಳೆ ರೀತಿಯಿಂದ ನಡೆಸಿಕೊಳ್ಳಿಕ್ಕೆ ಸಹಕಾರ ಮಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಈಗ ಐದು ನಾಲ್ಕು ಮಧ್ಯಾಹ್ನ ಮೂರರಿಂದ ನವನೀತ ಶೆಟ್ಟಿ ಕದ್ರಿ ನಿರೂಪಣೆಯಲ್ಲಿ ಬರುವಂತಹ ಪ್ರೋಗ್ರಾಮ್ ತವಳವ ಸಂಸ್ಕೃತಿಯಲ್ಲಿ ತುಳುನಾಡ ಗುತ್ತುಗಳು. ಈಗಾಗಲೇ ಹಿರಿಯರು ಆ ವಿಚಾರದಲ್ಲಿ ಒಳ್ಳೆಯ ವಿಮರ್ಶೆ ಹೇಗೆ ಮಾಡಬೇಕು ಅನ್ನುವುದನ್ನ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಒಂದು ಪ್ರೋಗ್ರಾಮ್ ಕೂಡ ಬಂದು ಈ ತುಳುನಾಡ ಗುತ್ತುಗಳ ಸಂಸ್ಕೃತಿ ಅಥವಾ ಏನು ಎಂಬುದನ್ನು ಅರಿತುಕೊಳ್ಬೇಕು, ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಆರನೇ ಐದನೇ ತಾರೀಕು ಸ
ಕುಟುಂಬ ಸಮ್ಮೇಳನ.
ಕುಟುಂಬ ನಮ್ಮ ಈ ಸಾಂತ್ಯಗುತ್ತಿನ ಎಲ್ಲ ಕುಟುಂಬಸ್ಥರು ಸೇರಿಕೊಂಡು, ಮಕ್ಕಳು, ಮಹಿಳೆಯರು ಎಲ್ಲರೂ ಸೇರಿಕೊಂಡು ಒಂದು ಸಮ್ಮಿಲನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಈ ಕುಟುಂಬದ ಸಂಸ್ಕಾರ ಏನು ಅಂದ್ರೆ ಎಲ್ಲಿಂದ ಹೇಗೆ ಬಂತು, ನಾವೆಲ್ಲ ಹೇಗೆ ಇದ್ದೇವೆ, ಏನಿರ್ಬೇಕು ಅನ್ನುವಂಥ ಒಂದು ರೂಪದ ರೀತಿ ಅದನ್ನು ತೋರಿಸಿಕೊಡ್ತಾ ಇದ್ದೇವೆ. ಅದು ಈ ನಮ್ಮ ಡಾಕ್ಟರ್ ಮೋಹನ್ ದಾಸ್ ರೈ ಮುನ್ನ ಮುಂದಾಳತ್ವದಲ್ಲಿ ನಡೀತಾ ಇದೆ, ನಡೀಲಿಕ್ಕಿದೆ. ಆರನೇ ತಾರೀಕು ಸಾಯಂಕಾಲ ಮೂರು ಗಂಟೆಯಿಂದ ಯಕ್ಷಗಾನ ಹಾಸ್ಯ ವೈಭವ ಪಟ್ಲ ಸತೀಶ್ ಶೆಟ್ಟಿ ಬಳಗದವರಿಂದ. ಇದಕ್ಕೂ ಕೂಡ ಅತಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದು ಭಾಗವಹಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ನೃತ್ಯ ಭಾರತಿ ತಂಡದವರಿಂದ ಕರ್ನಾಟಕ ಕಲಾಶ್ರೀ ಪುರಸ್ಕೃತ ವಿದುಷಿ ಶ್ರೀಮತಿ ಗೀತಾ ಸರಳಾಯ ಹಾಗೂ ರಶ್ಮಿ ಸರಳಾಯ ಇವರ ನೃತ್ಯ ಭಾರತಿ ತಂಡದವರಿಂದ ರಾಮನವಮಿ ಅವತ್ತು ಆರನೇ ತಾರೀಕು ನವರಸ ರಾಮ ಹಾಗೂ ಕೃಷ್ಣಾಂತರಂಗ ನೃತ್ಯ ರೂಪಕವನ್ನು ಅವರು ಹಾಡಿ ತೋರಿಸಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಧರ್ಮನೇಮ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಿಮ್ಮೆಲ್ಲರಲ್ಲಿ ಕೂಡ ವಿನಂತಿ ಪೂರ್ವಕ ಕೇಳಿಕೊಳ್ತಾ ಇದ್ದೇವೆ.
ಶೆಟ್ರ ಒಂದು ನಿರೂಪಣೆಯಲ್ಲಿ ತೌಳವ ಸಂಸ್ಕೃತಿಯಲ್ಲಿ ತುಳುನಾಡ ಗುತ್ತುಗಳು.
ನಿರೂಪಣೆಯಲ್ಲಿ.
ಯಾಕಂದರೆ ಇದು ಒಂದು ಧರ್ಮ ನೇಮೋತ್ಸವ ನಡೆಯುವುದರಿಂದ ಇರುವುದರಿಂದ ನಾವು ರಾಜಕೀಯದ ವ್ಯವಸ್ಥೆಯನ್ನು ಬಿಟ್ಟು ಓನ್ಲಿ ಇದು ಜಾನಪದಕ್ಕೆ ಸಂಬಂಧಪಟ್ಟ ತೌಳವ ಸಂಸ್ಕೃತಿಗೆ ಸಂಬಂಧಪಟ್ಟ ವಿಚಾರಗಳನ್ನೇ ಇಲ್ಲಿ ನಮ್ಮ ಒಂದು ವೇದಿಕೆಯಲ್ಲಿ ಪ್ರಸ್ತುತಪಡಿಸಬೇಕೆಂಬ ಉದ್ದೇಶದಿಂದ ಒಂದು ತೌಳವ ಸಂಸ್ಕೃತಿಗೆ ಗುತು ಗುತ್ತುಗಳ ಕೊಡುಗೆಗಳೇನು, ಗುತ್ತುಗಳಿಲ್ಲದಿದ್ದರೆ ಈ ಗುತ್ತುಗಳಲ್ಲೇ ಎಲ್ಲ ಭೂತಾರಾಧನೆ ಇರಲಿ, ತುಳುನಾಡ ಸಂಸ್ಕೃತಿ ಇರಲಿ, ಎಲ್ಲವೂ ಅದರ ಅದಕ್ಕೆ ಮೂಲವಾಗಿ ಈ ತುಳುನಾಡ ಗುತ್ತುಗಳ ಪಾತ್ರ ಬಹುದೊಡ್ಡದು. ಆದ್ದರಿಂದ ಈ ಈ ಇದರಲ್ಲಿ ಗುತ್ತು ಅಂದರೆ ಏನು, ಗುತ್ತಿನ ಯಜಮಾನರು ಅಂದು ಇಂದು ಹೇಗಿದ್ದರು, ಇಲ್ಲಿಯ ಕೂಡುಕಟ್ಟುಗಳು, ಗುತ್ತುಗಳ ಸ್ಥಾನಮಾನ ಅಂದು ಇಂದು, ಭೂತಾರಾಧನೆ ಮತ್ತು ಗುತ್ತಿನ ಮನೆ ಅಂದು ಇಂದು, ಗುತ್ತಿನ ಗತ್ತು ಉಳಿಸುವುದು ಹೇಗೆ, ಇದರ ಸವಾಲುಗಳೇನು ಎಂಬುದರ ಬಗ್ಗೆ ವಿಚಾರಗೋಷ್ಠಿಯನ್ನು ನಡೆಸ ಇದಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀಕಾಂತ್ ಶೆಟ್ಟಿ ಕಾರ್ಕಳ, ಚೇತನ್ ಮುಂಡಾಜೆ, ವಿಜೇತ್ ಎಂ ಶೆಟ್ಟಿ ಮಂಜನಾಡಿ, ಅರ್ಪಿತಾ ಶೆಟ್ಟಿ ಇವರ ಒಂದು ಚರ್ಚೆಯಲ್ಲಿ ನಿರೂಪಣೆ ಕದ್ರಿ ನವತಿನ್ ಶೆಟ್ಟಿ. ಅದರೊಟ್ಟಿಗೆ ನಾವು ಕುಟ್ ನಾವು ಯಾಕಂದರೆ ಇದು ಈ ಮನೆಯಲ್ಲಿ ನಡೆಯುವುದು, ನಾವು ಕುಟುಂಬಿಕರು ಕೂಡ ಅದರಲ್ಲಿ ಭಾಗವಹಿಸ್ತೇವೆ. ನಮ್ಮ
ಐನೂರಕ್ಕೂ
ನೋಡಿ ನಮ್ಮ
ನಮ್ದು ಮೂರು ಕುಟುಂಬ
ಹೌದು ಮಾಡ್ತೀವಿ ನಾವಂದರೆ ನಾವು ಯಾಕಂದರೆ ಭೂತ ಇಲ್ಲದಿದ್ದರೆ ಭವಿಷ್ಯ ವರ್ತಮಾನ ಇಲ್ಲ.
ವಿಟ್ಲ.
ಆದ್ದರಿಂದ ನಮ್ಮ ಸ್ವಲ್ಪ ನಮ್ಮ ಈ ಮನೆತನದ ಹಿನ್ನೆಲೆಯನ್ನು ಕೂಡ ನಮ್ಗೆ ಗೊತ್ತಿದೆ. ಇಲ್ಲಿ ಅಂದರೆ ನಾವು ವಿಟ್ಲ ಸೀಮೆಯ ಕುಂಡಡ್ಕ ಮನೆತನದಿಂದ ಅತ್ಯಂತ ಒಂದು ಪ್ರತಿಷ್ಠಿತ ಮನೆತನ ಕುಂಡಡ್ಕ ಮನೆತನ ಅಂದರೆ ಅಲ್ಲಿಂದ ಒಬ್ಬರು ಹೆಂಗಸು ಅಲ್ಲಿ ನಿಂತು ಮತ್ತು ಒಬ್ಬರು ಹೆಂಗಸು ಇಲ್ಲಿ ಬಂದು ಇಲ್ಲಿಂದ ಇಲ್ಲಿ ಗುತ್ತು ಮಠಸ್ಥಾನಗಳನ್ನೆಲ್ಲ ಕಟ್ಟಿ ಬೆಳೆಸಿದ್ದಂಥ ಕತೆ ಬರ್ತದೆ. ಆಮೇಲೆಯಿಂದ ಒಬ್ಬರಿದ್ದ ಹೆಂಗಸು ಅವರು ನಮ್ಮಲ್ಲಿ ಆಮೇಲೆ ನಮ್ಮಲ್ಲಿ ಒಂದು ವ್ಯವಸ್ಥಿತವಾದ ಸಂತಾನ ನಕ್ಷೆ ಕೂಡ ಇದೆ. ಯಾಕಂದರೆ ನಾವು ಒಂದು ಕಾಲ್ಪನಿಕವಾಗಿ ಮಾಡಿದಲ್ಲ, ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ಹಿಂದೆ ಹಿರಿಯರು ಮಾಡಿಕೊಟ್ಟ ಒಂದು ಕುಟುಂಬದ ನಕ್ಷೆ ಇದೆ. ಅವರು ಅವರು ಮೊದಲಿನ ಒಂದು ಎಪ್ಪತ್ತೈದು ವರ್ಷದ ಹಿಂದೆ ಅವರಿಗೆ ಅನುಭವದಿಂದ ನೂರು ವರ್ಷದ ಹಿಂದೆ ಎಲ್ಲ ಹೆಸರುಗಳನ್ನು ಸೇರಿಸಿರ್ಬೋದು. ಆಮೇಲೆ ನಾವು ಈಗ ನಮಗೆ ಈಗಿನ ಪೀಳಿಗೆ ನಮ್ಗೆ ಗೊತ್ತು, ಆದ್ದರಿಂದ ನಮಗೆ ಇದರಲ್ಲಿ ಬರ್ತದೆ. ಇಲ್ಲಿಯ ಮೂಲ ಪುರುಷರು ಈ ಗುತ್ತನ್ನು ಕಟ್ಟು ದೈವಸ್ಥಾನವನ್ನು ಕಟ್ಟಿ ಅದನ್ನೆಲ್ಲ ಬೆಳೆಸಿದವರು ತಿಮ್ಮಪ್ಪ ಪೆರ್ಗಡೆ ಯಾನೆ ತ್ಯಾಂಪೆರ್ಗಡೆ ಎಂಬ ವ್ಯಕ್ತಿ. ಯಾಕಂದರೆ ದೈವದ ನುಡಿಯಲ್ಲಿ ಅವರ ಹೆಸರು ಯಾವಾಗಲೂ ಬರ್ತದೆ. ಅವರಿಂದ ಪ್ರಾರಂಭವಾದ ಈ ಸಂಪ್ರದಾಯಗಳು ಆಮೇಲೆ ರಾಮರೈ, ಗುಡ್ಡಶೆಟ್ಟಿ, ಮೈಂದ ಶೆಟ್ಟಿ, ತ್ಯಾಂಪು ಶೆಟ್ಟಿ, ಆಮೇಲೆ ಕಾಮಡ್ಡಿ ಅಂತಾಯ, ಮತ್ತು ಇತ್ತೀಚೆಗೆ ಒಂದು ನೂರು ವರ್ಷದ ಹಿಂದೆ ಇದ್ದ, ನಾವೆಲ್ಲ ಚಿಕ್ಕದಿರುವಾಗ ನೋಡಿದ್ದೇವೆ, ಅವರು ನೂರು ವರ್ಷ ಬಾಳಿ ಬದುಕಿದ್ದಾರೆ. ಶಾಂತಪ್ಪಡ್ಡಿ ಅಂತ ಎಂಬ ಪಟೇಲ್ ಅವರು ಕೊಟ್ ಕಟ್ಟಕಡೆಯ ಪಟೇಲರು. ಆಮೇಲೆ ಬ್ರಿಟಿಷ್ ಸರ್ಕಾರದಿಂದ ಅದು ಪಟೇಲಿಗೆ ಎಲ್ಲ, ಅದು ಮೊದಲು ಅನುವಂಶಿಕವಾಗಿ ಮನೆತನಕ್ಕೆ ಪಟೇಲ್ಗೆ ಇತ್ತು. ಆಮೇಲೆ ಶಾಂತಪಡ್ಡಿ ಅಂತಾಯರ ನಂತರ ಶೇಷ ಶೆಟ್ಟಿ ಬಂದರು, ಶೇಷ ನಂತರ ಮಾಬಳ ಆಳ್ವರು ಬಂದರು, ಅವರಿಗೆ ಗಡಿ ಪ್ರದಾನ ಆಯಿತು. ಮಾಬಳ ಆಳ್ವರ ನಂತರ ರಾಮಣ್ಣ ರೈ, ರಘುರಾಮ ಶೆಟ್ಟಿ, ಆಮೇಲೆ ವಿಶ್ವನಾಥ್ ಫಲ ವಿಶ್ವನಾಥ್ ಫಲ, ಹೀಗೆ ಎಲ್ಲ ಈ ದೈವದ ಈ ಗುತ್ತಿನ ಎಲ್ಲ ಪರಂಪರೆಯನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ.
ಫಲಾಯಿ
ಮತ್ತು ನಮ್ಮ ಗುತ್ತಿನಲ್ಲಿ ಹೇಗೆ ಮೊದಲು ಎರಡು ಪ್ರಧಾನ ಕವಲುಗಳಿತ್ತು, ಅದು ನಮ್ಗೆ ಗೊತ್ತಿದೆ. ಪ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಎರಡು ಕವಲುಗಳು ಆಗಲೇ ಒಂದು ಆಗಲೂ ಅದು ಇದ್ದದ್ದೇ ಆಸ್ತಿ ಬದುಕಿರೋ ಎರಡು ಕವಲುಗಳಾಯಿತು.
ತೊಂಬತ್ತು.
ಆಮೇಲೆ ಕವಲುಗಳು ಕವಲುಗಳು ಕವಲುಗಳಾಗಿ ಈಗ ನಾವು ತುಂಬ ಇದ್ದೇವೆ. ಆಮೇಲೆ ಯಾಕಂದರೆ ನಿಮ್ಗೆ ಗೊತ್ತಿದೆ, ಬಂಟ ಮನೆತನಗಳು ಅಳಿಯ ಸಂಪ್ರ ಅಳಿಯ ಅಳಿಯ ಸಂತಾನ ಪದ್ಧತಿಯನ್ನು ಆಚರಿಸಿಕೊಂಡರು. ನಮ್ಮ ಇಲ್ಲಿ ಯಾಕೆ ನಾವು ಇಷ್ಟು ಒಗ್ಗಟ್ಟಿನಲ್ಲಿದ್ದೇವೆ ಅಂದರೆ ಇದನ್ನು ಎಲ್ಲ ಗುತ್ತಿನವರು ಕಲಿತುಕೊಳ್ಳಬೇಕು. ಯಾಕಂದರೆ ಕಾಲ ಬದಲಾಗಿದೆ. ಕಾಲ ಬದಲಾಗಿದಾಗ ಈಗ ಕುಟುಂಬಿಕರು ಎಲ್ಲೆಲ್ಲಿ ಇರ್ತಾರೆ, ಇಲ್ಲಿ ಇರುವವರು ಹುಟ್ಟಿದವರು ಮಕ್ಕಳು ಹಾಗೆ ಇರ್ತಾರೆ. ಆದರೆ ನಾವು ಈ ಸಂತೆ ಗುತ್ತಿನಲ್ಲಿ ಹೇಗೆ ಒಂದು ಒಗ್ಗಟ್ಟಿಗೆ ಪ್ರದರ್ಶನ ಹೇಗೆ ಅಂದರೆ ಇಲ್ಲಿ ಮಕ್ಕಳ ಸಂತಾನ ಮತ್ತು ಹಳೆಯ ಸಂತಾನ ಎರಡನ್ನೂ ಬಿಡದೆ ನಾವು ಒಟ್ಟಿಗೆ ಇದ್ದೇವೆ. ಆದ್ದರಿಂದ ಇಷ್ಟು ದೊಡ್ಡ ಕೆಲಸಗಳನ್ನು ಒಂದು ಒಂದು ಒಗ್ಗಟ್ಟಿನಿಂದ ಮಾಡಲಿಕ್ಕೆ ಒಂದು ಇದಾಯಿತು. ಆದರೆ ಹಾಗೆ ರೀತಿ ಈಗ ಈ ಪ್ರಸ್ತುತ ಕಾಲಕ್ಕೆ ನಾವು ಬಂದಿದ್ದೀವಿ. ಈಗ ನಾವು ನೋಡಿದರೆ ಒಂದು ಮುನ್ನೂರು ನಾಲ್ ಮುನ್ನೂರು ನಾಲ್ನೂರು ಜನ ಇರ್ಬೋದು ಒಟ್ಟಿಗೆ ಒಂದು ಈ ಕೂಡುಕಟ್ಟಿಗೆ ನಾವು ಸಂಬಂಧಪಟ್ಟವರು ಮುನ್ನೂರು ನಾಲ್ನೂರು ಜನ ಇರ್ಬೋದು.
ಗುತ್ತು ಮನೆಯಲ್ಲಿ ಉ- ಉಜ್ಜಾಲ ಮಾತ್ರ ಇದೆ ಹೇಗೆ?
ಹೌದು, ಈ ಗುತ್ತಿನ ಮನೆಯಲ್ಲಿ ಏನಂದ್ರೆ ಗುತ್ತಿನ ಮನೆಗೆ ಒಂದು ಇದು ಪ್ರಾಮುಖ್ಯತೆ ಬರೆದು ಗುತ್ತಿನ ಮನೆಯಲ್ಲಿ ಯಾವ ಭಂಡಾರಗಳು, ಯಾವ ಗುತ್ತಿನ ಮನೆಯಲ್ಲೂ ಭಂಡಾರಗಳು ಯಾವುದು ಇರುವುದಿಲ್ಲ. ಕೇವಲ ಒಂದು ಆ ಪ್ರತಿಷ್ಠೆಗೆ ಆ ಊರಿನ, ಅದು ಕುಟುಂಬ ದೈವ ಅಲ್ಲ, ಆ ಊರಿನ ರಾಜನ್ ದೈವದ ಉಯ್ಯಾಲೆ ಇರುವುದು ಒಂದು ಸಂಪ್ರದಾಯ. ಆದರೆ ಇಲ್ಲಿ ಮೊದಲು ನಾವೆಲ್ಲರೂ ಈ ಮನೆಯ ಒಳಗಿದ್ದವರು, ನಾವು ಚಿಕ್ಕದಿರುವಾಗಲೂ ಮನೆಯ ಒಳಗಿದ್ದವರು. ಒಂದು ಚಾವಡಿಯಲ್ಲಿ, ಅದು ಧರ್ಮ ಚಾವಡಿ ಅಂತ ಹೇಳ್ತೇವೆ, ಅಲ್ಲಿ ಅಲ್ಲಿ ದೈವದ ಉಯ್ಯಾಲೆ ಇದೆ. ಮತ್ತು ಏನಾದರೂ ಪಂಚಾತಿಗೆಗಳು ಅದು ಇದು ಎಲ್ಲ ಆಗುವುದೆಲ್ಲ ಇದು ಧರ್ಮ. ಒಳಗಡೆ ಅದು ಇದು ಎಂತ ತೊಟ್ಟಿ ಮನೆ ಅಂತ ಹೇಳ್ತೇವೆ, ಒಳಗಡೆ ಅಡುಗೆ ಮನೆ, ಬೇಕಾದ ಇದು ವ್ಯವಸ್ಥೆಗಳು ಮತ್ತು ಎಲ್ಲ ಇದೆ. ಮತ್ತು ಈಗ ನಾವು ಈಗಿನ ಕಾಲಘಟ್ಟದಲ್ಲಿ ಸ್ವಲ್ಪ ಕಾಲ ಬದಲಾವಣೆ ಆಗಿದೆ. ದಿನಾಲು ಉದ್ಯೋಗಕ್ಕೆ ಹೋಗುವವರು ತುಂಬ ಶುದ್ಧಾಚಾರ ಸಂಪ್ರದಾಯಗಳಲ್ಲೆಲ್ಲ ಮನೆಯಲ್ಲಿ ಉಳಿಸಿಕೊಂಡು ಬರಬೇಕಾದ್ದರಿಂದ ನಾವೀಗ ಗುತ್ತಿನ ಮನೆಯನ್ನು ಇಟ್ಟುಕೊಂಡು, ಪ್ರಧಾನವಾಗಿ ಇಟ್ಟುಕೊಂಡು ಅಲ್ಲೇ ಸುತ್ತ ನಾವು ಒಂದು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು, ಅದೊಂದು ಅತ್ಯಂತ ಸುಂದರವಾದ ಪರಿಕಲ್ಪನೆ ಇಲ್ಲಿ. ಯಾಕಂದರೆ ಮಧ್ಯದಲ್ಲಿ ನಾವು ಗುತ್ತಿನ ಮನೆಯನ್ನು ಇಟ್ಟುಕೊಂಡು ಎಲ್ಲ ಸಂಪ್ರದಾಯಗಳನ್ನು ಅಲ್ಲೇ ನಡೆಸಿ, ಅಲ್ಲಿ ಒಂದು ಅಡುಗೆ ಮನೆ ಇದೆ, ಎಲ್ಲ ಮೂಲ ಪರಂಪರೆಯಿಂದ ನಡೆಯುವ ಎಲ್ಲ ಹಬ್ಬ ಹರಿದಿನಗಳ ಅಲ್ಲೇ ನಾವು ಒಟ್ಟು ಸೇರ್ತೇವೆ. ಮತ್ತು ನಮ್ಮ ನಮ್ಮ ವೈಯಕ್ತಿಕವಾಗಿರಬೇಕಾದ್ರೆ ಅಲ್ಲೇ ಒಂದು ಬದಿಯಲ್ಲಿ ನಾವು ನೀವು ನೋಡ್ಬೋದು, ಬದಿಯಲ್ಲಿ ಎಲ್ಲ ಮನೆಗಳನ್ನು ನಾವು ಕಟ್ಟಿಕೊಂಡು ಇದ್ದೇವೆ. ಇಲ್ಲಿ ರಾಜನ ಎರಡು ಜ ಎರಡು ಒಂದು ವಾರ್ಷಿಕ ಜಾತ್ರೆ, ಒಂದು ಇಲ್ಲಿ ದೊಂಪದ ಬಲಿ ನೇಮ ಅಂತ ಆಗ್ತದೆ. ವಾರ್ಷಿಕ ಜಾತ್ರೆ ಬೆಳೆರಂಗಿಯಲ್ಲಿ ಬೆಳೆರಂಗಿಯಲ್ಲಿ ಏಪ್ರಿಲ್ ಇಪ್ಪತ್ತ ಮೂರರಿಂದ ಇಪ್ಪತ್ತೈದರ ತನಕ ನಡೀತದೆ. ಇದೇ ಇಲ್ಲಿಂದ ಸಾಂತ್ಯಗುತ್ತು ಭಂಡಾರ ಗುಡಿಯಿಂದ ಅಲ್ಲಿ ಭಂಡಾರ ಹೋಗಿ ನೇಮ ಆಗ್ತದೆ. ಮತ್ತು ಇಲ್ಲಿ ಗಡುಪಾಡಿ ಸ್ಥಳ ಅಂದರೆ ತಲಪಾಡಿ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೂ ಇಲ್ಲಿಗೂ ತುಂಬ ಇದು ಇದೆ, ಅವಿನಾಭಾವ ಸಂಬಂಧ. ಅದನ್ನು ತಲಪಾಡಿ ಜಾತ್ರೆ ಮುಗಿದು ದೇವಿ ಇಲ್ಲಿಗೆ ಜಲಕಕ್ಕೆ ಬರಬೇಕು. ನಮ್ಮ ಸಾಂತ್ಯಗುತ್ತು ಮನೆತನದ ವತಿಯಿಂದ ನಿರ್ಮಿಸಲ್ಪಟ್ಟ ಒಂದು ಕೆರೆಯಲ್ಲಿ ದೇವರು ಜಲಕ ಮಾಡಿ ಸಾಂತ್ಯಗುತ್ತು ಮನೆಯ ಕಟ್ಟೆಯಲ್ಲಿ ಮೊದಲು ಪೂಜೆ ಕೊಂಡು ಆಗ ಮೇಲೆ ದೇವಸ್ಥಾನ ತನಕ ಇರುವ ಎಲ್ಲ ಸ್ಥಳವಂದಿಗರ ಕಟ್ಟೆಗಳಲ್ಲಿ ಪೂಜೆಯಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಲ್ಲಿ ಧ್ವಜಾವರೋಹಣ ಆಗುವ ಕತೆ ಇದು.
ಕೆರೆ
ಅದನ್ನು ಇಷ್ಟೆಲ್ಲ ನಡೀತದೆ. ಮತ್ತು ಮನೆಯಲ್ಲಿ ನಮ್ಮದು ದೀಪಾವಳಿ, ಅದು ಅಂದರೆ ಹಿಂದಿನ ಕಾಲದಲ್ಲೇ ದೈವ ಪಾತ್ರೆಗಳ ದರ್ಶನದಿಂದ ಆಗ್ತಾ ಇತ್ತು. ಮತ್ತು ಇಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಹರಿಸೇವೆ ಮುಡಿಪು ಕಟ್ಟುವ ನಮ್ಮ tulu ಸಂಪ್ರದಾಯದಲ್ಲಿ ಒಂದು ವಿಶಿಷ್ಟ.
ದಾಸಾಯ
ಆದರೆ ಇಲ್ಲಿ ಒಂದು ನಾವು ಇವತ್ತಿಗೂ ತನಕ ಪೂರ್ವ ಪರಂಪರೆಯನ್ನು ಉಳಿಸಿಕೊಂಡು ಬಂದಿದ್ದೇವೆ. ಯಾಕಂದರೆ ಈ ದಾಸಾಯ ವರ್ಗದವರು ಬಂದು ಇಲ್ಲಿ ದರ್ಶನ ಆಗಿ ಅದಕ್ಕೆ ಒಂದು ಬಾಳೆಯ ದಿಂಬಿನಿಂದ ಗುಡಿ ಕಟ್ಟಿ ಅಲ್ಲಿ ಮುಡಿಪು ಕಟ್ಟುವ ಸಂಪ್ರದಾಯ ಅದು ಒಂದು. ಈಗ ಹೆಚ್ಚಿನ ಮನೆಯಲ್ಲಿ ದಾಸ ಸಿಗುವುದೆಲ್ಲ ಬ್ರಾಹ್ಮಣರಿಂದ ಮಾಡಿಸ್ತಾರೆ. ಆದರೆ ನಾವು ಪೂರ್ವ ಪರಂಪರೆಯಿಂದ ಅದೇ ವರ್ಗದವರಿಂದ ಇಲ್ಲಿ ಮಾಡಿಸುವ ಸಂಪ್ರದಾಯ ಇದೆ.
ಇಲ್ಲಿಯ ನೇಮ ಸ್ವರೂಪ ಧರ್ಮ ನೇಮ ಹೇಗೆ?
ಇಲ್ಲಿ ಧರ್ಮ ನಿಮ್ಮದು
ಇಲ್ಲಿಯ ಧರ್ಮ ನಿಯಮ ಇಲ್ಲಿ ಇಲ್ಲಿಯ ಧರ್ಮ ನಿಯಮ ಅಂದರೆ ಇಲ್ಲಿ ಏನಂದರೆ ಬೆ ಐದನೇ ತಾರೀಕು ಇದು ಭಂಡಾರ ಗುಡಿಯಿಂದ ಚಪ್ಪರಕ್ಕೆ ಭಂಡಾರ ಬರ್ತದೆ. ಭಂಡಾರ ಬಂದು ಅಲ್ಲಿಯ ವಿಧಿವಿಧಾನಗಳೆಲ್ಲ ನಡೆಯುತ್ತದೆ. ಭಂಡಾರ ಬಂದು ಭಂಡಾರವನ್ನು ಆ ಜಾಗದಲ್ಲಿಟ್ಟು ಬೆಳಿಗ್ಗೆ ಮಲರಾಯ ದೈವಕ್ಕೆ ಸಾಧಾರಣ ಒಂಬತ್ತು ಗಂಟೆಗೆ ಮಲರಾಯ ದೈವಕ್ಕೆ ಧರ್ಮನೇಮ ಆಗುತ್ತದೆ. ಮಲರಾಯ ದೈವದ ಧರ್ಮನೇಮದಲ್ಲಿಯೇ ದೈವ ಗಡಿ ಗಡಿ ಪ್ರದಾನ ಮಾಡಿ ಎಲ್ಲರಿಗೆ ಪ್ರಸಾದ ವಿತರಣೆ ಮಾಡಿ ಮತ್ತು ಹಾಲು ತೆಕ್ಕೊಳ್ಳೋ ಒಂದು ಅದು ದೈವ ಕೇಳುವುದು ಅದೇ, ನಮಗೆ ಒಂದು ಮನೆಗೆ ಕರೆದು ಹಾಲು ಕೊಡು. ಧರ್ಮನೇಮ ಅಂದರೆ ಅದು ಮನೆಗೆ ಕರೆದು ಕೊಡುವಂಥ ಒಂದು ಪದ್ಧತಿ. ಈ ದೈವಗಳಿಗೆ ತುಂಬ ಕಡೆ ಧರ್ಮನೇಮ ಆಗಿದೆ. ಯಾಕಂದರೆ ಅತ್ಯಂತ ಹೆಚ್ಚು ಧರ್ಮನೇಮ ಕೈಕೊಂಡಂಥ ದೈವಗಳಿದು. ಯಾಕಂದರೆ ಇಲ್ಲಿ ಕಿನ್ಯದ ಗುತ್ತು ಅಂತ ಇದೆ, ಅಲ್ಲಿ ನಮ್ಮ ಕಾ ನಮ್ಮ ಕಾಲಘಟ್ಟದಲ್ಲಿ ನಾವು ನೋಡಿದೆ ಎರಡು ಧರ್ಮನೇಮ ಆಗಿದೆ. ಇಲ್ಲಿ ಎದುರು ಮಾರು ಜಾಗೆ ಅಂತ ಇದೆ, ಅಲ್ಲಿ ವಿಜೃಂಭಣೆಯಿಂದ ಧರ್ಮನೇಮ ಆಗಿದೆ. ಸಾಂತ್ಯ ಗಡದ ಗುತ್ತು ಅಂತ ಇದೆ, ಅಲ್ಲಿಯೂ ಎರಡು ಎರಡು ಸಲ ಧರ್ಮನೇಮ ಆಗಿದೆ. ನೆತ್ತಿಲ ಬಾಳಿಕೆ ಅಂತ ಉಂಟು, ಅದು ಇಲ್ಲಿ ಅಲ್ಲಿಯೂ ಕೂಡ ಧರ್ಮನೇಮ ಆಗಿದೆ. ಈ ಉಯ್ಯಾಲೆ ರಾಜನ್ ದೈವದ ಉಯ್ಯಾಲೆ ಅಥವಾ ರಾಜನ್ ದೈವಕ್ಕೆ ಸಂಬಂಧಪಟ್ಟ ಮನೆಗಳಲ್ಲಿ ಧರ್ಮನೇಮ ಆಗುವುದು ವಿಶೇಷ. ಇಲ್ಲಿ ಮಧ್ಯಾಹ್ನ ಮಲರಾಯ ದೈವಕ್ಕೆ ಧರ್ಮನೇಮ ಆಗಿ ಮಹಾ ಅನ್ನ ಸಂತರ್ಪಣೆ ಮುಗಿದು ರಾತ್ರಿ ಎತ್ತಿಯಲ್ಲಿ ವಿಜೃಂಭಣೆಯಿಂದ ಧೂಮಾವತಿ ಬಂಟ ದೈವದ ಧರ್ಮನೇಮ ನಡೆಯುತ್ತದೆ. ಮತ್ತು ಮರು ದಿವಸ ಇಲ್ಲಿ ಒಂದು ಅದಕ್ಕೆ ಪರಿವಾರ ದೈವವಾಗಿ ಕೋಮರಾಯ ಅಂತ ಒಂದು ದೈವ ಇದೆ, ಅದಕ್ಕೂ ಅದರ ಒಂದು ಇಲ್ಲಿ ಹತ್ತಿರದಲ್ಲಿ ಅದಕ್ಕೆ ಜಾಗದ ಅಲ್ಲಿ ಧರ್ಮನೇಮ ಪ್ರಯುಕ್ತ ನಡೀತದೆ. ಇಲ್ಲಿ ಧರ್ಮನೇಮದ ಅಷ್ಟೇ ಧರ್ಮನೇಮ ಸಂಪನ್ನಗೊಳ್ಳುತ್ತದೆ.
ಈಗ ಇದು ಧರ್ಮ ನೇಮ ಅಂದ್ರೆ ಹೊರಗಿಂದ ಏನು ತೆಗಿಲಿಕ್ಕಿಲ್ಲಲ್ಲ, ಆ ಕುಟುಂಬಸ್ಥರಿಂದ ಮಾತ್ರ ಅಂದ್ರೆ ಹೊರೆ ಕಾಣಿಕೆ.
ಧರ್ಮನೇಮಕ್ಕೆ ಆರ್ಥಿಕವಾಗಿ ನಾವು ಏನು ತಗೊಳ್ಳ, ಬಟ್ ಆದರೆ ಇದು ಧರ್ಮನೇಮ ಒಂದು ಮನೆಯಲ್ಲಿ ನಡೆದರು ಸಂತೋಷದಿಂದ ಕೆಲವರು ಇದು ಅನ್ನ ಸಂತರ್ಪಣೆ, ಇದು ಹಿಂದಿನ ಕಾಲದಲ್ಲಿ ಅನ್ನ ಸಂತರ್ಪಣೆಗೆ ಹೊರೆ ಕಾಣಿಕೆ, ತಮ್ಮಲ್ಲಿದ್ದಂತಹ ತರಕಾರಿ ಅಥವಾ ಸಿಯಾಳ ಅಂಥದನ್ನು ಕೊಡುವ ಹಿಂದಿನ ಕಾಲದಲ್ಲಿ ಇತ್ತು. ಅದನ್ನು ನಾವು ಒಂದು ಬೇಡ ಅಂತ ಹೇಳುದು. ಮತ್ತು ಆರ್ಥಿಕವಾಗಿ ಹಣದ ರೂಪದಲ್ಲಿ ಯಾವುದೇ ಇದನ್ನು ಸ್ವೀಕ ಅದೆಲ್ಲ ಕುಟುಂಬದ ವತಿಯಿಂದಲೇ ಆಗಬೇಕು. ಹೊರೆ ಕಾಣಿಕೆ ಅಂದರೆ ನಮ್ಮ ನಮ್ಮ ಮನೆಯಲ್ಲಿ ಹಲವಾರು ಜಾಗಗಳಿವೆ, ಅವರು ಒಂದು ಪ್ರೀತಿ ವಿಶ್ವಾಸದಿಂದ ನಮ್ಮ ಮನೆಯಲ್ಲಿ ಆಗುವ, ನಾವು ಅವರ ಮನೆಯಲ್ಲಿ ಧರ್ಮ ನೇಮ ಆಗುವಾಗ ಕೊಡುವಂಥ ಪದ್ಧತಿ ಇತ್ತು. ಅದು ಒಂದು ಸೌಹಾರ್ದತೆಗೆ ಕೂಡುಕಟ್ಟುಗೆ ಅಂತ ಹೇಳ್ತೇವೆ. ಅದಕ್ಕಾಗಿ ಅದೆಲ್ಲ ವ್ಯವಸ್ಥೆ ಇದೆ. ಹೊರೆ ಕಾಣಿಕೆಯನ್ನು ಮಾತ್ರ ನಾವು ಅದು ಕೂಡ ವಸ್ತು ರೂಪದಲ್ಲಿ ಅನ್ನದಾನಕ್ಕೆ ಸಂಬಂಧಪಟ್ಟಾಗೆ ಅದನ್ನು ಮಾತ್ರ ಸ್ವೀಕರಿಸುವ ಸಂಬಂಧ, ಬೇರೆ ಯಾವುದೇ ಇದನ್ನು ಆರ್ಥಿಕವಾಗಿ ಯಾವುದೇ ಇದನ್ನು ಇದು ಕುಟುಂಬದ ವತಿಯಿಂದಲೇ ನಡೆಯಬೇಕು. ನಾವು ಅತ್ಯ tulu ಎಷ್ಟು ಸಾಧ್ಯವೋ ಅಷ್ಟು ಜನರಿಗೆ ನಾವು ಆಮಂತ್ರಗಳ ಆಮಂತ್ರಣ
ಮಧ್ಯಾಹ್ನ
ತಲುಪಿದ್ದೆ
ಪತ್ರಿಕೆಯನ್ನು ತಲುಪಿಸಿದ್ದೇವೆ ಬೇರೆ ಬೇರೆ
ರೀತಿಯಲ್ಲಿ
ವಿಧಾನಗಳಿಂದ. ವೈಯಕ್ತವಾ ವೈಯಕ್ತಿಕವಾಗಿಯೂ ನಾವು ಮ ಕುಟುಂಬಿಕರು ಖಂಡಿತವಾಗಿಯೂ ಆದಷ್ಟು ಮೂರು ಈ ಎರಡು ಗ್ರಾಮದಲ್ಲಿ ಒಂದು ಹಿನ್ ಒಂದು ಮನೆಯನ್ನು ಬಿಡದೆ ನಾವು ಮಾಡಿದೆ. ಅನ್ಯ ಧರ್ಮೀಯರಿಗೂ, ಯಾಕಂದರೆ ಇದು ಹತ್ತಿರದ ಅವರು ನಮ್ಮಲ್ಲಿ ಹಿಂದಿನಿಂದಲೂ ಅತ್ಯಂತ ಸೌಹಾರ್ದತೆ ಇದ್ದಾಗಿದ್ದವು, ಈವನ್ ಅನ್ಯ ಧರ್ಮದವರಿಗೂ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಹಾಗೆ tulunade ನ ಪ್ರತಿಷ್ಠಿತ ಮನೆತನಗಳಿಗೆ ತಲುಪಿಸಿದ್ದೇವೆ. ಮತ್ತು ನಾವು ದೊಡ್ಡ ವಿಶಾಲವಾದ ಕುಟುಂಬದಿಂದ ಇರುವುದರಿಂದ ನಮಗೆ ತುಂಬ ಬಂಧುಗಳು ತುಂಬ ಇರ್ತಾರೆ. ಯಾಕಂದರೆ ಒಂದು ಮನೆ ಇಲ್ಲಿಂದ ಮದುವೆ ಆಗಿ ಅಲ್ಲಿಂದ ಆದವರು. ಆದ್ದರಿಂದ ಅಂತೂ ಇಂತೂ ನಮ್ಮ ನಾವು ಒಂದು ಒಂದು ಐದು ಸಾವಿರ ಜನರು ಭಾಗವಹಿಸುವ, ಐದರಿಂದ ಆರು ಸಾವಿರ ಜನರು ಭಾಗವಹಿಸಬೇಕೆಂದು ಮಧ್ಯಾಹ್ನ ಮಧ್ಯಾಹ್ನ ಭಾಗವಹಿಸಬೇಕೆಂಬ ನಿರೀಕ್ಷೆಯಲ್ಲಿ ಇದ್ದೇವೆ.
ಮಧ್ಯಾಹ್ನದ ಊಟ, ಮಧ್ಯಾಹ್ನ
ಎಲ್ಲವೂ ದೈವಕ್ಕೆ ಬಿಟ್ಟದ್ದು, ದೈವ ಅದನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತದೆ ಎಂಬ ಭಕ್ತಿ ಭಾವನೆ ನಮ್ಮಲ್ಲಿ.
ಎಲ್ಲ ಪತ್ರಕರ್ತರಿಗೂ ಹಾಗೂ ನಮ್ಮ ಸಾಂತ್ಯಗುತ್ತು ಕುಟುಂಬಗರಿಗೂ ಧನ್ಯವಾದಗಳು.
ಮಧ್ಯಾಹ್ನ.